ನಾ ನಂಬಿದೆ, ನಾ ನಂಬಿದೆ ಹೇಳಿದರು ಅವರೆಲ್ಲ ನೀನು ಬರಿ ದೊರೆಯೆಂದು. ನಾ ನಂಬಿದೆ ಮಿಂಚಿಹುದು ಕಣ್ಣಲ್ಲಿ ಗುಡುಗಿಹುದು ದನಿಯಲ್ಲಿ ಕಾರ್ಮುಗಿಲು ಮೈಯಲ್ಲಿ ನೀ ರುದ್ರನೆಂದು. ಭಯಭಕ್ತಿ ಬೇಕೆಂದು ಕೈಮುಗಿಯಬೇಕೆಂದು ನೀ ಬಂದ ಕಾಲದಲ್ಲಿ ಕಾಲ್ಗೆರಗು ಎಂದು. ನಾ ಕಾದು ನಿಂತಿದ್ದೆ, ಎದೆ ನಡುಗಿ ಹೆದರಿದ್ದೆ ಏನೆಂತೋ ಎಂದು. ನೀ ಬಂದೆ ದೂರದಲ್ಲಿ ಸುಂದರಾಕಾರದಲ್ಲಿ ಶಾರದಾಕಾಶದಲ್ಲಿ ಬೆಳ್ಮುಗಿಲ ವೇಷದಲ್ಲಿ. ಚಂದ್ರಿಕೆಯ ಸೌಂದರ್ಯ ಚೈತ್ರ ಮಾಧುರ್ಯ ಮಿಂಚಿಲ್ಲ ಗುಡುಗಿಲ್ಲ ಕಾರ್ಮುಗಿಲು ಇಲ್ಲ, ನೋಡಿದರೆ ದೊರೆಯಲ್ಲ ನೀ ನನ್ನನಲ್ಲ. ಕೈ ಮುಗಿಯಲಿಲ್ಲ ನಾ ಕಾಲ್ಗೆರಗಲಿಲ್ಲ ನಾ, ಬಿಗಿಯಪ್ಪಿ ಮುತ್ತಿಟ್ಟು ನಾ ನಂಬಿದೆ, ಮೈ ಮರೆತು ಮುತ್ತಿಟ್ಟು ನಾ ನಂಬಿದೆ.